ಹುಬ್ಬಳ್ಳಿಯಲ್ಲಿ ವಿದ್ಯಾರ್ಥಿನಿ ನೇಹಾ ಹತ್ಯೆ ಹಿನ್ನೆಲೆ ವಿಜಯಪುರ ನಗರದ ಕನ್ನಡ ಸಾಹಿತ್ಯ ಪರಿಷತ್ ಸಭಾಭವನದಲ್ಲಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ನೇತೃತ್ವದಲ್ಲಿ ನೇಹಾ ಫೋಟೋಗೆ ಹೂಗಳು ಹಾಕಿ ಒಂದು ನಿಮಿಷ ಮೌನಾಚರಣೆ ಮಾಡಿದರು. ಈ ವೇಳೆ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಹಾಶಿಂ ಪಿರ್ವಾಲಿಕರ್, ಸಾಹಿತಿಗಳು ಸೇರಿದಂತೆ ಗಣ್ಯರು ಉಪಸ್ಥಿತರಿದ್ದರು.
ನಾಡು ನಮ್ದು. ಮುತ್ತೈದೆಯಲ್ಲಿ ಇರುವಂತ ಅರಿಶಿನ ಕುಂಕುಮವನ್ನ ನಮ್ಮ ನಾಡ ಧ್ವಜವನ್ನಾಗಿ ನಾವು ಇಟ್ಕೊಂಡಿದೀವಿ. ಅಂತ ಹೆಣ್ತನವನ್ನ ಗೌರವಿಸುವಂತ ನಾಡಿನೊಳಗ ನೇಹಾಳ ಬರ್ಬರ ಹತ್ಯೆ ಆಗೋದು ನಿಜಕ್ಕೂ ವಿಷಾದನೀಯ. ಅಷ್ಟೇ ಅಲ್ಲ, ಎಲ್ಲರೂ ನಾಗರಿಕ ಸಮಾಜವೇ ತಲೆ ತಗ್ಗಿಸುವಂತ ಹೀನ ಕೃತ್ಯ ಅಂತಂದ ನಾನು ಹೇಳಿಕೆ ಇಷ್ಟಪಡ್ತೀನಿ. ಇದು ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ ಅಂತ ಹೇಳಿದೀವಿ. ಎಲ್ಲಿದೆ ಸರ್ವ ಜನಾಂಗದ ಶಾಂತಿಯ ತೋಟ? ಏನಾಗ್ತಾ ಇದೆ ಇವತ್ತು ನನ್ನ ಕರ್ನಾಟಕಕ್ಕೆ, ಏನಾಗ್ತಾ ಇದೆ ನನ್ನ ನಾಡಿಗೆ ಅಂತ ಹೇಳಂದು ವಿಚಾರ ಮಾಡಿದಾಗ ನಿಜಕ್ಕೂ ತುಂಬಾ ವಿಚಾರ ಮಾಡಿದಾಗ ನಮ್ಗೆ ವಿಷಾದವನ್ನ ನೋಡ್ತಾ ಇದ್ದೇವೆ. ವಿಧಿಸಿ ಅವನಿಗೆ ಕಠಿಣ ಶಿಕ್ಷೆ ಅಂತಂದ್ರೆ ಮರಣದಂಡನೆ ಬೇಡ, ಅವನಿಗೆ ಗಲ್ಲಿಗೆ ಏರಿಸಬೇಕು, ಇಲ್ಲ ಎನ್ಕೌಂಟರ್ ಮಾಡಿ ಬಿಸಾಕಿ ಅವಳ ಸಾವಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಆ ನಿಟ್ಟಿನಲ್ಲಿ ನಾವು ಅದಾಗ ಮಾತ್ರ ನೇಹಳ ಆತ್ಮಕ್ಕೆ ಶಾಂತಿ ಸಿಗ್ತೈತಿ. ಆಮೇಲೆ ಅವಳ ಪೋಷಕರಿಗೆ ಕೂಡ ನಾವು ಏನ್ ಹೇಳ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಆಮೇಲೆ ಅದನ್ನ ನೋಡ್ತಾ ನೋಡ್ತಾ ನಾವು ಹೇಳ್ತೀವಿ, ಫಯಾಜನ ಹಿನ್ನೆಲೆಯನ್ನ ತೆಗಿತಾ ಇದ್ರು. ತೆಗ್ದಾಗ ಅವನು ಸರ್ಕಾರಿ ಶಾಲಾ ಶಿಕ್ಷಕರ ದಂಪತಿಗಳ ಮಗ ಅಂತಂದಾಗ ನಿಜಕ್ಕೂ ನಾನು ನನ್ನ ಕುಟುಂಬದ ಜೊತೆಗೆ ನೋಡ್ತಾ ಇದ್ದೆ, ನಾನು ತಲೆ ತಗ್ಸಿದ್ದೆ. ಯಾಕಂದ್ರೆ ನಾನು ವೃತ್ತಿಯಲ್ಲಿ ಒಬ್ಬ ಶಿಕ್ಷಕಿ, ಒಬ್ಬ ಶಿಕ್ಷಕಿಯ ಮಗ, ಒಬ್ಬ ಶಿಕ್ಷಕನ ಮಗನೇ ಹೀಗಾಗ್ತಾನೆ ಅಂದ್ರೆ ಒಬ್ಬ ಕ್ರಿಮಿನಲ್ ಮಗ ಹೇಗಾಗ್ಬೋದು, ಒಬ್ಬ ರೌಡಿಯ ಮಗ ಇನ್ ಹೇಗಾಗ್ಬೋದು, ಎಂತ ಅಮಾನುಷವಾಗಿ ವರ್ತಿಸ್ಬಹುದಪ್ಪ ಒಬ್ಬ ಶಿಕ್ಷಕನ ಮದ್ಗಿದೆ ಅಂತಂದ್ರೆ ನಾವು ಯಾವ ನಿಟ್ಟಿನಲ್ಲಿ ಇವತ್ತು ನೈತಿಕ ಮೌಲ್ಯಗಳ ಅಧಪತನ ಆಗ್ತಾ ಇದ್ದೇವೆ ಅಂತ ಹೇಳಂದು ನೆನೆಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಮ್ಗೆಲ್ಲ ಚಿಕ್ಕವರಿದ್ದಾಗ ಹೇಳ್ತಾ ಇದ್ರು, ಏನೋ ಹೂರ್ಣ ಮಾಡಿ ಇಂಥ ಪ್ರೀತಿ ಪ್ರೇಮ ಮೋಹ ಇಂಥದಕ್ಕೆಲ್ಲ ಆಮಿಷಗಳಿಗೆ ಬಲಿಯಾಗ್ದೇನೆ ನೀವು ಓದೋ ಟೈಮ್ನಲ್ಲಿ ಚೆನ್ನಾಗಿ ಓದ್ಕೊಂಡು ಇಂಡಿಪೆಂಡೆಂಟ್ ಆಗಿ ಬದುಕ್ರಿ, ಆಮೇಲೆ ಸ್ವರಕ್ಷಣಾ ಕಲೆಗಳನ್ನು ಕೂಡ ಕಲೀರಿ. ಇವತ್ತು ಕಾಲೇಜಿನಲ್ಲಿ ಪೆನ್ ಹಿಡ್ಕೊಂಡು ಹೋಗ್ಬೇಕಾ ಅಥವಾ ಮಕ್ಕಳ ಕೈ ಗನ್ ಕೊಟ್ಟು ಕಳಿಸ್ಬೇಕಾ? ಈ ತರ ಬಂದು ಕಾಲೇಜ್ ಕ್ಯಾಂಪಸ್ ನಲ್ಲಿ ಎರಿಗ್ ಬಿಟ್ರೆ ಪೆನ್ ಕೊಟ್ಟು ಕಳ್ಸೋಣ ನಮ್ಮ ಮಕ್ಕಳಿಗೆ ಅಥವಾ ಗನ್ ಕೊಟ್ಟು ಕಳ್ಸೋಣ, ನಮ್ಮನ್ನ ನಾವು ರಕ್ಷಣೆ ಮಾಡ್ಕೊಳ್ಳಿಕ್ಕೆ, ನಮ್ಮ ಮಕ್ಕಳನ್ನ ರಕ್ಷಣೆ ಮಾಡ್ಲಿಕ್ಕೆ ಏನನ್ನ ಕೊಟ್ಟು ಕಳ್ಸೋಣ? ಪೋಷಕರಲ್ಲಿ ಆ ಆತಂಕ ಕೂಡ ಕಾಡ್ತಾ ಇದೆ. ಈ ಸಾಮರಸ್ಯ, ಈ ಜಾತ್ಯತೀತ, ಈ ಪ್ರಜಾಸತ್ತಾತ್ಮಕ ಈ ಎಲ್ಲ ಪದಗಳಿಗೆ ಅರ್ಥ ಬರ್ಬೇಕಾಗಿತ್ತು ಅಂತಂದ್ರೆ ನಾವು ಈ ರೋಗಗ್ರಸ್ತ ಮನಸ್ಸು, ಪ್ರಯಾಜನಂತಹ ರೋಗಗ್ರಸ್ತ ಮನಸ್ಥಿತಿಯವ್ರು ಯಾರಿದ್ದಾರಲ್ಲ, ಅವನು ನಮ್ಮ ಧರ್ಮದವನು, ಅವನು ನನ್ನ ಜಾತಿಯವನು, ಅವನು ನನ್ನವನು ಅಂತ ಹೇಳಂದ್ರೆ ಯಾರು ಯಾವ ಮುಲಾಜಿಗೆ ಒಳಗಾಗ್ಬೇಡ್ರಿ. ಮತ್ತು ವಕೀಲರ ಸಂಘ ಕೂಡ ಅವನಿಗೆ ಜಾಮೀನನ್ನ ಯಾವುದೇ ವಕೀಲರ ಸಂಘ ಅವನ ಕೇಸನ್ನ ಕೈಗೆತ್ತಿಕೊಳ್ಳದೆ ಜಾಮೀನಿಗೆ ಅಪ್ಲಿಕೇಶನ್ ಮಾಡ್ಲಾರ್ದೇನೆ ಅವನಿಗೆ ಕಠೋರ ಶಿಕ್ಷೆಯನ್ನು ಒದಗಿಸ್ಲಿಕ್ಕೂ ಕೂಡ ನಾವೆಲ್ಲರೂ ಆಗ್ರಹ ಮಾಡೋಣ ಅಂತಂದ ನಾನು ಈ ಮೂಲಕ ಕೇಳ್ಕೊತಾ ಇದ್ದೇನೆ.
ಈ ಕ್ರೂರಿಗೆ ಮರೆಯದೆ ತಕ್ಷಣ ಗಲ್ಲು ಶಿಕ್ಷೆಯಾಗಲಿ. ದುಷ್ಟ ಕೃತ್ಯಗಳು ಎಸಗುತ್ತಿರುವುದು ನ್ಯಾಯವೇ? ಕ್ಷಮಿಸಿ ಬಿಡು ಸ್ನೇಹ ಕುಸುಮವೇ. ಹಾಡು ಹಗಲೇ ರಕ್ಷಿಸಲಾಗದ ಸ್ಥಿತಿಗತಿ.
ನಿನ್ನಾತ್ಮ ಅದೆಷ್ಟು ಮರುಗಿರಬೇಕು, ಅವರಿಗೂ ತಪ್ಪದು ನಿನ್ನಂತಹ ನರಕಯಾತನೆ. ಕ್ಷಮಿಸಿಬಿಡು ಸ್ನೇಹ ಕುಸುಮವೇ, ನೀ ನವದುರ್ಗೆಯಾಗಿ ಹುಟ್ಟಿ ಬಾ. ಅಬಲೆಯರ ರಕ್ಷಿಸಲು ರಣಚಂಡಿಯಾಗು, ಅಬಲೆಯರ ರಕ್ಷಿಸಲು ರಣಚಂಡಿಯಾಗಿ ಬಾ. ರಕ್ತವ ಕುಡಿಯುವ ರಕ್ತಾಸುರಿಯಾಗಿ ಧರೆಗೆ ಬಾ, ರಕ್ತವ ಕುಡಿಯುವ ರಕ್ತಾಸುರಿಯಾಗಿ ಧರೆಗೆ ಬಾ. ದುಷ್ಟರನ್ನು ಶಿಕ್ಷಿಸಲು, ಶಿಷ್ಟರನ್ನು ರಕ್ಷಿಸಲು ಮತ್ತೆ ಹುಟ್ಟಿ ಬಾ ಮುದ್ದು ಮಗಳೇ. ಈ ನಾಡಲ್ಲಿ ಮತ್ತೆ ಹುಟ್ಟಿ ಬಾ ಮುದ್ದು ಮಗಳೇ. ಗಾಂಧೀಜಿಯವರು ಎಂದು ಯಾವತ್ತ ರಾತ್ರಿ ಹೆಣ್ಮಕ್ಳು ಭಯಭೀತಿಯಿಂದೇ ಅಡ್ಡಾಡ್ತಾರ, ಅವಾಗ ಸ್ವಾತಂತ್ರ್ಯ ಸಿಕ್ಕದ ಅಂತ ಹೇಳ್ತಿದ್ರು. ಆದ್ರೆ ಈ ಹಗಲತ್ತಾಗ ಭಯಭೀತಿಯಿಂದ ಅಡ್ಡಾಡುವಂತ ಪರಿಸ್ಥಿತಿ ಈ ಸ್ವಾತಂತ್ರ್ಯ ಬಂದು 100 ವರ್ಷ ಆದ್ರೂ ಇನ್ನೂ ಹೆಚ್ಚಾಗ್ತಾ ಇದೆ ಹೊರತಾಗಿ ಕಡಿಮೆ ಆಗ್ತಾ ಇಲ್ಲ ಅನ್ನುವಂಥದ್ದು ಎಲ್ಲರ ಮನಸ್ಸಿಗೆ ಹೊಳ್ಳಿ ಮತ್ತೆ ಮರುಕಳಿಸ್ತೈತಿ. ಅವಕಾಶಕ್ಕಾಗಿ.
ಮಾಡ್ಲಾಕತ್ತೈತಿ. ನೇಹಾಳ ಬಗ್ಗೆ ಕುರಿತು ಆ ಫಯಾಜ್ನ ತಂದೆ ತಾಯಿಯನ್ನ ಕೇಳ್ತಾಗ ಹೋಗಿ ಪ್ರೆಸ್ನವ್ರು ಕೇಳಿದಾಗ ಆ ಫಯಾಜ್ನ ತಾಯಿ ಒಂದು ಮಾತು ಹೇಳಿದಾಗ ಕರುಳು ಕಿತ್ತು ಬರುವಂಗೈತಿ. ಏನ್ ಹೇಳ್ತಾಳ ಫಯಾಜ್ನ ತಾಯಿ ಅಂತಂದ್ರ, ಅವ ಬಹಳ ಶಾನೆ ಅದಾನ, ಈ ಕೃತ್ಯವನ್ನ ಯಾಕೆ ಎಸಗಿದ ಗೊತ್ತಿಲ್ಲ, ಅವನನ್ನ KS ಮಾಡ್ತಾನಂತ ಹೇಳತ್ತಿದ್ದ. ನಾನು ಮಗಳನ್ನ KS ಮಾಡ್ಕೊಂಡು ನಿನ್ ಕಾಲ್ ಮ್ಯಾಗ ಸ್ಟ್ಯಾಂಡ್ ಆಗಿ ಆಮೇಲೆ ನೀ ಇಂಥದ್ಕೆಲ್ಲ ಮುಂದುವರಿ ಅಂತ ಹೇಳಿದ್ನಿ ಅಂತ ಹೇಳಿ. ಮಗ ಏನೇ ತಪ್ಪು ಮಾಡಿರ್ಲಿ ತಂದೆ ತಾಯಿ ಅವ್ರನ್ನ ಮುದ್ದು ಮಾಡ್ತಾರ. ಮಗನ್ ಮ್ಯಾಗ ಎಂತ ಭರವಸೆನ ಇಟ್ಟಾರ, ಮಗ KS ಆಗ್ತಾನಂತಕ್ಕಂತ ಕನಸನ್ನ ಇಟ್ಟ ಮಗ ನ್ಯೂಸ್ನಾಗ ಏನ್ ಬರಾಕತ್ತೈತಿ, ಕೊಲೆಗಡುಕನಾಗಿ ಮುಂದೆ ನಿಂತಾನ. ಎಂತ ಒಂದು ತಂದೆ ತಾಯಿ ಕನಸನ್ನ ಈ ರೀತಿಯಾಗಿ ಭಗ್ನಗೊಳಿಸುವುದು ಅವರ ಒಂದು ಜೀವಂತ ದೇಹಕ್ಕೆ ಶವವನ್ನು ಚಿತೆಯನ್ನ ಇಟ್ಟಂಗಂತ ಹೇಳ್ಬೋದು. ಅವರ ಮನಸ್ಸು ಎಷ್ಟು ಮರಗಿರ್ಬೋದು. ತಂದೆ ತಾಯಿ ಮಗಳು ಕಾಲೇಜಿಗೆ ಹೋಗಿ ವಾಪಸ್ ಬರ್ತಾಳ ಅಂತ ಹೇಳಿ ಕಾಯ್ಕೊಂಡು ಕೂತಿರ್ಬೋದು. ಆ ತಂದೆ ತಾಯಿ ಮನಸ್ಸು ಮಗಳು ಬರ್ತಾಳ ಅಂತ ಹೇಳಿ ಕಾಯ್ಕೊಂಡು ಕುಂತವ್ರಿಗೆ ಮಗಳ ಬರುವುದಿಲ್ಲ ಅಲ್ಲ, ಇನ್ನು ಸಿಗುವುದೇ ಇಲ್ಲ, ವಾಪಸ್ ನೋಡಕ್ ಸಿಗುವುದೇ ಇಲ್ಲ ಅಂತಕ್ಕಂತ ಒಂದು ಮಾತನ್ನ ಕೇಳಿದಾಗ, ಅದನ್ನ ನೋಡಿದಾಗ ಮನಸ್ಸಿಗೆ ಆಗ್ತಕ್ಕಂತ ತ್ರಾಸೇನು. ತಂದೆ ತಾಯಿಗಳ ಕುರಿತು ಯೋಚನೆ ಮಾಡ್ಬೇಕು. ನಾವ್ ಇವತ್ತು ಎಷ್ಟು ಸಾಲಿ ಕಲೀಲಕತ್ತಿಲ್ಲ ಅಷ್ಟು ವಿಚಾರಗಳು ಹಿಂದೆ ಉಳಿಲಾಕತ್ತಾವ ಅಂತ ಹೇಳ್ಬೋದು. ನಾವ್ ಏನು ಮುಂದುವರೆದಿದ್ರಿ ಇವತ್ತು ಫೋನ್ಯಾಗ ರೀಲ್ಸ್ನಾಗ ಮಾತ್ರ ಮುಂದುವರಿಲಾಕತ್ತೀವಿ. ಏನಾಗ್ಲಕತ್ತಿ ಸುತ್ತಮುತ್ತಲಿನ ಸಮಾಜದಾಗ? ನಮ್ಮ ತಂದೆ ತಾಯಿಗೆ ನಾವ್ ಏನ್ ಕೊಡ್ಲಾಕತ್ತೀವಿ? ಪ್ರೀತಿಯಿಂದ ಮುಂಜಾನೆ ಎರಡು ಮಾತು, ಸಂಜೆಗೆ ಎರಡು ಮಾತು ಅವ್ರಿಗೆ ಸಿಗುವುದು ಇಷ್ಟ ನಮ್ಮಿಂದ. ನಮ್ಮ ಮ್ಯಾಗ ಬಹಳ ಭರವಸೆಯನ್ನ ಇಟ್ಟಾರ, ಆದ್ರ ಅವ್ರಿಗೆ ಎಕ್ಸ್ಪ್ರೆಸ್ ಮಾಡ್ಕೊಳಕ್ ಬರುದಿಲ್ಲ. ಎಷ್ಟೋ ಜನ ಇವಾಗ ಎಷ್ಟೋ ಜನ ಬಡತನದವ್ರಾದ್ರು ಇವತ್ತು ಹಳ್ಳಿಗಾಡ್ನ್ಯಾಗ ಸಹ ಮಕ್ಕಳನ್ನ ಏನು ಇಲ್ಲ ಅಂದ್ರೆ ಡಿಗ್ರಿ ಮುಗಿಸ್ಲಾಕತ್ತಾರ. ಇದೆಲ್ಲ ನಮ್ಮ ಕಣ್ಣಿಗೆ ಕಾಣ್ಲಾಕತ್ತದ, ಏನೂ ಇಲ್ಲ. ಹೊಲ ಮನೆ ಇರುವುದಿಲ್ಲ, ಬೇಕಾದದ್ದ ಬೇರೆ. ತಂದೆ ತಾಯಿ ಮಗನಿಗಾಗಿ ಮಗಳಿಗಾಗಿ ಆಸ್ತಿ ಮಾಡಕತ್ತಾರ. ತಂದೆ ತಾಯಿ ಮಗಳನ್ನ ಮಗಳನ್ನ ಹಾಸ್ಟೆಲ್ನಾಗ ಇಟ್ಟು ಓದಿಸ್ಲಾಕತ್ತಾರ. ತಂದೆ ತಾಯಿ ಮಗಳನ್ನ ಮಗಳನ್ನ ವಿದೇಶದಲ್ಲಿ ಇಟ್ಟು ಓದಿಸ್ಲಾಕತ್ತಾರ. ಯಾರಿಗಾಗಿ? ತಂದೆ ಮಕ್ಕಳಿಗಾಗಿ ಮಾಡ್ಲಾಕತ್ತಾರಲ್ಲ. ಮಕ್ಕಳು ಏನ್ ಮಾಡ್ಲತ್ತಾರ ಅಂತ ಹೇಳಿ ಅವ್ರಿಗೆ ಆಸ್ತಿ ಮಾಡೋದ್ರೊಳಗ ನಿಮ್ಮ ಸಮಯವನ್ನು ಹಾಳು ಮಾಡ್ಬೇಡಿ. ಮಕ್ಕಳು ಏನ್ ಮಾಡಕತ್ತಾರ ಅಂತ ಹೇಳಿ ಅವ್ರ ಕಡೆ ಒಂದ್ ಸ್ವಲ್ಪ ಲಕ್ಷ್ಯ ಮಾಡಿ. ಅವ್ರ ಜೀವನವನ್ನ ಕಟ್ಕೊಳ್ಬಹುದು, ಒಳ್ಳೆ ನಿರ್ಧಾರವನ್ನ ತಗೋಬಹುದು ಅಂತ ಹೇಳಿ ನೀವು ಭರವಸೆ ಇಟ್ಟಿರ್ಬೋದು. ಭರವಸೆಯು ಹುಸಿ ಆಗ್ಬೋದು ಅಂತಕ್ಕಂತ ಒಂದ ಘಟನೆ ಈಗ ನಡೆದು ಹೋಗೈತಿ.
ಮುಂದಿನವರು.
ತಮ್ಮೆಲ್ಲರ ಅನುಮತಿ ಮೇರೆಗೆ ನೇಹಾಳಿಗೆ ನಮನ ಸಲ್ಲಿಸೋಣ. ಉಸಿರು ಪೂರ್ತಿ ಹೋದರೂ ಹೆಸರು ಪೂರ್ತಿ ಉಳಿದಿದೆ, ನಾಡ ಮುತ್ತು ಕೂಸಿಗೆ ನಲ್ಮೆ ನಮನ. ಉಸಿರು ಪೂರ್ತಿ ಹೋಗಿದೆ, ಹೆಸರು ಮಾತ್ರ ಉಳಿದಿದೆ, ನಾಡ ಮುತ್ತು ನೇಹಾಗೆ ನಲ್ಮೆ ನಮನ. ನಾಡ ಮುತ್ತು ಕೂಸಿಗೆ ನಲ್ಮೆ ನಮನ, ನಲ್ಮೆ ನಮನ.
ಕರ್ನಾಟಕ 4 ದಿವಸಗಳ ಹಿಂದೆ ನಡೆದಿರುವಂಥ ಹುಬ್ಬಳ್ಳಿಯ ಕಾಲೇಜಿನ ಕುಮಾರಿ ನೇಹಾ ಹಿರೇಮಠ ಅವರ ಹತ್ಯೆ ಮಾನವ ಕುಲದ ಹತ್ಯೆಯಾಗಿದೆ. ಅದನ್ನು ನೆನಪಿಸಿಕೊಂಡ್ರೆ ಎಲ್ಲರೂ ಕಣ್ಣಲ್ಲಿ ನೀರು ಬರ್ತಾ ಇದೆ. ಇಂದು ನುಡಿನಮನ ಕಾರ್ಯಕ್ರಮದಲ್ಲಿ ಎಲ್ಲ ಕವನ ವಾಚನ ಮಾಡಿದ ಮತ್ತು ಉಪನ್ಯಾಸ ಮಾಡಿದ ಎಲ್ಲ ಹೆಣ್ಮಕ್ಕಳು ಕಣ್ಣೀರನ್ನು ಸುರಿಸಿದ್ದಾರೆ. ಘೋರ ಅಪರಾಧ, ಯಾರೂ ಕ್ಷಮಿಸದ ಅಪರಾಧ. ನೂರಾರು ವಿದ್ಯಾರ್ಥಿಗಳು ಅದೇ ಆವರಣದಲ್ಲಿ ಇರುವಾಗ ಇಂಥ ಒಂದು ಘಟನೆ ನಡೆದಿರುವುದು ಅತ್ಯಂತ ಖಂಡನೀಯವಾದದ್ದು. ಅಲ್ಲಿ ಇರುವಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಡೆದಿರುವಂಥ ಆ ಫಯಾಜನ ದಾಳಿಯನ್ನ ತಡಿಲಿಕ್ಕೆ ಅಸಮರ್ಥರಾಗಿದ್ರ. ನೂರಾರು ವಿದ್ಯಾರ್ಥಿಗಳ ಮಧ್ಯದಲ್ಲಿಯೇ ಚಾಕುವಿನಿಂದ ತಿವಿದು ತಿವಿದು ಅಮಾನುಷವಾಗಿ ರಾಕ್ಷಸಿಯ ಸ್ವರೂಪವನ್ನ ತೋರಿಸಿದಂಥ ಫಯಾಜನನ್ನ ನೂರಾರು ವಿದ್ಯಾರ್ಥಿಗಳು ಅಲ್ಲಿಯೇ ಕಲ್ಲೆಸೆದು ಅವನನ್ನ ಅಲ್ಲಿಯೇ ಕೊಲ್ಲಬಹುದಾಗಿತ್ತು. ಕಾನೂನು ಕ್ರಮಗಳು ದೀರ್ಘವಾಗಿವೆ. ಹೀಗಾಗಿ 4-5 ವರ್ಷಗಳ ನಡೆಯುವಂಥ ಈ ಪ್ರಕರಣ ಅದೇ ದಿನ ಯುವಕರು ಕಲ್ಲೆಸೆದು ಸಾಮೂಹಿಕವಾದಂಥ ಹತ್ತಿತ್ತವಾದಂಥ ಶಿಸ್ತು ಕ್ರಮ ತೆಗೆದುಕೊಳ್ತಾ ಇರಲಿಲ್ಲ. ಪ್ರೀತಿ, ಮಮತೆ, ವಾತ್ಸಲ್ಯ ಇವು ಇದ್ದಿದ್ದೆ. ಆದರೆ ಅದನ್ನು ನನ್ನನ್ನು ತಿರಸ್ಕಾರ ಮಾಡಿದ್ದಾರಂತ ಹೇಳಿ ಬಂಗಾರದಂಥ ಮೃದು ವಯಸ್ಸಿನ ಹೆಣ್ಣು ಮಗಳನ್ನು ಚುಚ್ಚಿ ಚುಚ್ಚಿ ಪ್ರಾಣಿಗಳನ್ನ ಕೊಂದಂತೆ ಕೊಂದಿರುವಂಥ ಆ ಹೇಯ ರಾಕ್ಷಸಿಯನ್ನ ತೀವ್ರ ನ್ಯಾಯಾಲಯಗಳು, ಫಾಸ್ಟ್ಯಾಗ್ ಕೋರ್ಟ್ ಅಂತ ಕರೀತಾರೆ, ಅಂಥ ಕೋರ್ಟ್ನಲ್ಲಿ ಪ್ರಕರಣವನ್ನು ತೆಗೆದುಕೊಂಡು ಒಂದೆರಡೇ ತಿಂಗಳಲ್ಲಿ ಅವನಿಗೆ ಗಲ್ಲು ಶಿಕ್ಷೆಯನ್ನು ನೀಡಿ ಈ ದೇಶಕ್ಕೆ ಕಾನೂನು ಒಂದು ಶಕ್ತಿಯುತವಾಗಿದೆ, ಪ್ರಾಮಾಣಿಕವಾಗಿದೆ. ಸಮಯ ಬಂದಾಗ ನ್ಯಾಯಾಲಯ ಬಹಳ ತೀವ್ರವಾಗಿ ತೀರ್ಪುಗಳನ್ನು ನೀಡಿ ಸಮಾಜಕ್ಕೆ, ನಾಡಿಗೆ, ದೇಶಕ್ಕೆ, ವಿಶ್ವಕ್ಕೆ ಇದೊಂದು ಮಾದರಿಯಾದಂಥ ತೀರ್ಪು ಹೊರಗೆ ಬರಬೇಕನ್ನುವಂಥ ಹಂಬಲ, ಇಚ್ಛೆ ನನ್ನದಾಗಿದೆ ಅನ್ನುವಂಥದ್ದು ಈ ಹುಬ್ಬಳ್ಳಿಯ ಘಟನೆ ನಮ್ಮೆಲ್ಲರಿಗೆ ಪಾಠ ಆಗಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ನುಡಿ ನಮನಗಳ ಮಾತುಗಳು ಇಲ್ಲಿಗೆ ಪೂರ್ಣಗೊಳಿಸುತ್ತೇನೆ. ಜೈ ಭಾರತ್, ಜೈ ಕರ್ನಾಟಕ.